ನಮಸ್ಕಾರ. 29/6/2024 ಶನಿವಾರ. ಇವತ್ತು ಸೂರ್ಯೋದಯ 5:57ಕ್ಕೆ, ಸೂರ್ಯ ಅಸ್ತಮನ ಸಂಜೆ 6:50. ಇವತ್ತಿನ ತಿಥಿ ಅಷ್ಟಮಿ. ಅಷ್ಟಮಿ ಬೆಳಗ್ಗೆಯಿಂದ ಮಧ್ಯಾಹ್ನ 2 ಗಂಟೆ 19 ನಿಮಿಷದವರೆಗಿದೆ. ಆಮೇಲೆ ನವಮಿ. ನವಮಿ ದಿನ ಪೂರ್ತಿ ಇದೆ, ನಾಳೆನೂ ಇದೆ. ಹಾಗಾಗಿ ಅಷ್ಟಮಿ ನವಮಿಯಲ್ಲಿ ಶುಭ ಕಾರ್ಯಗಳು ಮಾಡುವ ರೂಢಿ ನಮ್ಮಲ್ಲಿ ಇಲ್ಲ. ಒಳ್ಳೆಯ ಕಾರ್ಯಗಳು ಮಾಡ್ಬೋದು, ಪೂಜಾ ಮಾಡ್ಬೋದು. ಇವತ್ತಿನ ನಕ್ಷತ್ರ ಉತ್ತರಾಭಾದ್ರ ಬೆಳಗ್ಗೆ 5:57ರಿಂದ 8:49ವರೆಗಿದೆ. ಆ ನಂತರ ರೇವತಿ ನಕ್ಷತ್ರ ಪ್ರಾರಂಭವಾಗಿ ನಾಳೆಯವರೆಗೂ ರೇವತಿ ನಕ್ಷತ್ರನೇ. ಈ ರೀತಿಯಾದ ಇವತ್ತಿನ ದಿನದಲ್ಲಿ ಇರುವಂಥ ಕೆಲವು ವಿಶೇಷಗಳು. ಅದರಲ್ಲೂ ಸ್ಪೆಸಿಫಿಕ್ಕಾಗಿ ನಾವು ನೋಡುವಂಥದ್ದು ಏನು ಅಂತಂದರೆ, ನಕ್ಷತ್ರ, ತಿಥಿ, ವಾರ ಇದೆಲ್ಲ ಕೂಡಿ ಏನು ಯೋಗ ಬರಬೇಕು ಅಂತ ಬರುತ್ತೆ ಅಂತ ನೋಡಬೇಕು. ನಕ್ಷತ್ರ ನಾವು ಹೇಳಿದಂತೆ ಉತ್ತರ ಭಾದ್ರಪದ, ಉತ್ತರ ಭಾದ್ರ ಎರಡು ಒಂದೇ. 8:49ವರೆಗೂ ಈ ನಕ್ಷತ್ರ ಇರೋದರಿಂದ, ಆ ಸಮಯದವರೆಗೂ ಅಶುಭ ಅಂತ ಇರೋದರಿಂದ 8:49 ಹೆಚ್ಚು ಕಮ್ಮಿ 9 ಗಂಟೆ ಅಂತ ಇಟ್ಕೊಳ್ಳಿ. 9 ಗಂಟೆಯವರೆಗೂ ಶುಭ ಕಾರ್ಯಗಳು ಇಲ್ಲ. ಬಂಡವಾಳ ಹಾಕೋದು, ಮುಹೂರ್ತ ಕಾರ್ಯಗಳನ್ನ ಮಾಡುವಂಥದ್ದು, ಈ ಥರ ಯಾವ ಕಾರ್ಯಗಳು ಇಲ್ಲ. ಹಾಗಾಗಿ 8:50ನ ಮೇಲೆ ಹೆಚ್ಚು ಕಮ್ಮಿ 9 ಗಂಟೆ ಬೆಳಗ್ಗೆ ಮೇಲೆ ಸೌಭಾಗ್ಯ ಯೋಗ ಇರೋದರಿಂದ ಏನೇ ಮಾಡೋದಾದರೂ ಆಮೇಲೇನೆ. ಅದರಲ್ಲೂ ಶನಿವಾರ, ಕೃಷ್ಣ ಪಕ್ಷ ಅನ್ನುವ ಕರಗುವ ಚಂದ್ರ, ಅಷ್ಟಮಿ ತಿಥಿ, ಆಮೇಲೆ ನವಮಿ, ಯಾರು ಯಾವ ಕಾರ್ಯಗಳು ಮಾಡೋದಿಲ್ಲ. ಆದರೆ ಪೂಜಾ ಕಾರ್ಯಗಳು, ಧರ್ಮ ಕಾರ್ಯಗಳನ್ನ ಮಾಡ್ಬೋದು. ಯಾಕೆಂತಂದರೆ 9 ಗಂಟೆ ಮೇಲೆ ಸೌಭಾಗ್ಯ ಯೋಗ ಬರೋದರಿಂದ. ಆದ್ದರಿಂದಾಗಿ ಇವತ್ತಿನ ದಿನ ಪ್ರಕಾರ ಏನೂ ಮಾಡೋದು ಬೇಡ. ಅಷ್ಟಮಿ ನವಮಿ ಇದೆ, ಶನಿವಾರ ಇದೆ, ಕೃಷ್ಣ ಪಕ್ಷ ಇದೆ, ಎಲ್ಲನೂ ದೋಷವಾಗಿರೋದ್ರಿಂದ ಏನೂ ಬೇಡ. ಆದರೂ ಇವತ್ತು ಎಮರ್ಜೆನ್ಸಿಗೆ 100% ಒಳ್ಳೆಯದನ್ನು ನೋಡ್ಕೊಳ್ಳೋಣ. ಇದು ಎಮರ್ಜೆನ್ಸಿಗೆ ಮಾತ್ರನೇ. ಅದೇ ಥರ 100% ಕೆಟ್ಟೋದನ್ನು ನೋಡೋಣ. 100% ಒಳ್ಳೆಯದು ಎಮರ್ಜೆನ್ಸಿಗೆ, ಆಸ್ಪತ್ರೆ ಕಾರ್ಯಗಳಿಗೆ ಇಂಥದಕ್ಕೆ ಕೊಡ್ಬೋದು, ತಗೋಬೋದು, ಮಾಡ್ಬೋದು. ಆದರೆ 100% ಕೆಟ್ಟೋದ್ರಲ್ಲಿ ಏನೂ ಸಾಧ್ಯವಿಲ್ಲ, ಮಾಡಬಾರದು.
ಬೆಳಗ್ಗೆ 6:50ರಿಂದ 9:08ವರೆಗೂ ಶುಭವಾಗಿದೆ. 10:49ರಿಂದ ಮಧ್ಯಾಹ್ನ 1:24ವರೆಗೂ ಶುಭವಾಗಿದೆ. ಮಧ್ಯಾಹ್ನ 3:38ರಿಂದ ರಾತ್ರಿ 8:10ವರೆಗೂ ಶುಭವಾಗಿದೆ. ರಾತ್ರಿ 9:45ರಿಂದ ರಾತ್ರಿ 1:45ವರೆಗೂ ಶುಭವಾಗಿದೆ. ಲೇಟ್ ನೈಟ್ ಅಂದರೆ ರಾತ್ರಿ 3 ಗಂಟೆ 12 ನಿಮಿಷದ ಮೇಲೆ ಶುಭವಾಗಿದೆ. ಇದೆಲ್ಲ ಇವತ್ತಿನ ದಿನ. 100% ಕೆಟ್ಟೋದು ಅಂತ ನೋಡಿದ್ರೆ ಸಿಂಹರಾಶಿಯವರಿಗೆ ಫಸ್ಟ್ ನೋಡೋಣ. 5:57ರಿಂದ ದಿನ ಪೂರ್ತಿ ಕೆಟ್ಟೋದೆ. ಹಂಗಾಗಿ ನೀವೇ ಇನ್ನೂ ಎಚ್ಚರವಾಗಿರಬೇಕು. ಆಮೇಲೆ ಜನರಲಾಗಿ ಎಲ್ಲರಿಗೂ 5:57ರಿಂದ 6:48ವರೆಗೂ ದುರ್ಮುಹೂರ್ತ, 9:10ರಿಂದ 10:47ವರೆಗೂ ರಾಹುಕಾಲ, ಮಧ್ಯಾಹ್ನ 1:26ರಿಂದ 2:19ವರೆಗೂ ಮೃತ್ಯು ಪಂಚಕ, ಮಧ್ಯಾಹ್ನ 2 ಗಂಟೆಯಿಂದ 3:36ವರೆಗೂ ಯಮಗಂಡ ಕಾಲ, ರಾತ್ರಿ 8:12ರಿಂದ 9:43ವರೆಗೂ ನಕ್ಷತ್ರ ವಿಷಗಡ್ಡಿಕಾ ಕಾಲ. ಹಂಗಾಗಿ ರೇವತಿ ನಕ್ಷತ್ರದವರು ಗಮನ ಕೊಡಿ. ರಾತ್ರಿ 1:47ರಿಂದ ಲೇಟ್ ನೈಟ್ 3:10ವರೆಗೂ ವಿಷಕಾಲ. ಇದನ್ನು ಮನಸ್ಸಲ್ಲಿ ತಿಳ್ಕೊಂಡು ಕಾರ್ಯಗಳನ್ನು ಮಾಡೋದಾ ಬಿಡೋದಾ ಅಂತ ಯೋಚನೆ ಮಾಡ್ಕೊಳ್ಳಿ. ಹಂಗಾಗಿ ಇವತ್ತೆಲ್ಲ ನಾವು ಹೇಳಿದಂತೆ ಅಷ್ಟಮಿ ನವಮಿ ಇರೋದ್ರಿಂದಲೂ, ಕೃಷ್ಣ ಪಕ್ಷವಾಗಿರೋದ್ರಿಂದಲೂ, ಶನಿವಾರವಾಗಿರೋದ್ರಿಂದಲೂ ತಾರಾಬಲ ಚಂದ್ರಬಲ ಇವತ್ತು ಯಾರಿಗೂ ಇಲ್ಲ. ಆದ್ದರಿಂದಾಗಿ ಒಳ್ಳೆಯ ಕಾರ್ಯಗಳು ಮಾಡಿ, ಧರ್ಮ ಕಾರ್ಯಗಳನ್ನ ಮಾಡಿ, ನೂತನ ಕಾರ್ಯಗಳನ್ನ ಹೊಸದಾಗಿ ಮಾಡುವಂಥ ಒಳ್ಳೆಯ ಕಾರ್ಯಗಳನ್ನ ಇವತ್ತು ಪ್ರಾರಂಭ ಮಾಡೋದು ಬೇಡ. ತಿಳ್ಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.